ಹಣ ಗಳಿಸುವ ಧಾವಂತದಲ್ಲಿ ಇತ್ತೀಚೆಗೆ ಮೌಲ್ಯಾಧಾರಿತ ಶಿಕ್ಷಣ ನೇಪಥ್ಯಕ್ಕೆ ಸರಿಯುತ್ತಿದೆ. ಆದರೆ ಮೌಲ್ಯಾಧಾರಿತ ಶಿಕ್ಷಣವೇ ಶಿಕ್ಷಣದ ಪರಮ ಗುರಿಯಾಗಬೇಕು ಎಂದು ಭಾರತೀಯ ವಿಜ್ಞಾನ ಸಂಸ್ಥೆ ಎಲ್ಐಎಸ್ಸಿಯ ಮಾಜಿ ನಿರ್ದೇಶಕರು, ಪ್ರಾಧ್ಯಾಪಕರಾದ ವಿಜ್ಞಾನ ರತ್ನ ಸನ್ಮಾನ್ಯ ಪ್ರೊಫೆಸರ್ ಜಿ ಪದ್ಮನಾಭರವರು ಅಭಿಪ್ರಾಯಪಟ್ಟರು. ಯಲಹಂಕದ ಶೇಷಾದ್ರಿಪುರಂ ಪದವಿ ಕಾಲೇಜಿನಲ್ಲಿ ಬಯೋಟೆಕ್ನಾಲಜಿ ಪದವಿ ವಿಭಾಗವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆ ಕಳೆದ ಹಲವು ದಶಕಗಳಿಂದ ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣ ನೀಡ್ತಾ ಇದ್ದು, ಇಲ್ಲಿ ವ್ಯಾಸಂಗ ಮಾಡಿರುವ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ಅತ್ಯುತ್ತಮ ಹುದ್ದೆಗಳನ್ನು ಅಲಂಕರಿಸುವ ಮೂಲಕ ಸಂಸ್ಥೆಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಈ ಸಾಧನೆಗೆ ಸಂಸ್ಥೆ ಮಕ್ಕಳಿಗೆ ನೀಡಿರುವ ಮೌಲ್ಯಾಧಾರಿತ ಶಿಕ್ಷಣವೇ ಕಾರಣ ಎಂದು ಸಂಸ್ಥೆಯ ಸೇವೆಯನ್ನ ಶ್ಲಾಘಿಸಿದರು. ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ಗೌರವ ಪ್ರಧಾನ ಕಾರ್ಯದರ್ಶಿ ಸನ್ಮಾನ್ಯ ನಾಡೋಜ ಬೂಡೆ ಪಿ ಕೃಷ್ಣ ಅವರು ಮಾತನಾಡಿ, ಮೂಲ ವಿಜ್ಞಾನವೇ ಅನಾದರಕ್ಕೆ ಒಳಗಾಗಿರುವ ಇತ್ತೀಚಿನ ಬೆಳವಣಿಗೆ ಅಪಾಯಕಾರಿ. ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆ ವಿಜ್ಞಾನ, ತಂತ್ರಜ್ಞಾನ, ಕಲೆ, ಸಾಹಿತ್ಯ, ಸಂಸ್ಕೃತಿ ಹೀಗೆ ಅಧ್ಯಯನದ ಎಲ್ಲ ವಿಭಾಗಗಳನ್ನು ಒಳಗೊಂಡ ಸರ್ವಾಂಗೀಣ ಶಿಕ್ಷಣ ನೀಡ್ತಾ ಇದ್ದು, ಅದರ ಭಾಗವಾಗಿ ಇಂದು ಬಯೋಟೆಕ್ನಾಲಜಿ ಎಂಎಸ್ಸಿ ವಿಭಾಗವನ್ನು ದೇಶದ ಮೊದಲ ವಿಜ್ಞಾನ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಸನ್ಮಾನ್ಯ ಡಾಕ್ಟರ್ ಜಿ ಪದ್ಮನಾಭ್ ಅವರಿಂದ ಉದ್ಘಾಟಿಸಿರುವುದು ಸಂತೋಷ ಉಂಟು ಮಾಡಿದೆ ಎಂದರು. ಕಾರ್ಯಕ್ರಮದಲ್ಲಿ ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ಜಂಟಿ ಕಾರ್ಯದರ್ಶಿ ಸನ್ಮಾನ್ಯ ಎಸ್ ಶೇಷನಾರಾಯಣ, ಟ್ರಸ್ಟಿ ಡಬ್ಲ್ಯೂಟಿ ಅಶೋಕ್, ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲರಾದ ಸನ್ಮಾನ್ಯ ಡಾಕ್ಟರ್ ಎಸ್ಎನ್ ವೆಂಕಟೇಶ್ ರವರು, ಬಯೋಟೆಕ್ನಾಲಜಿ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಶಾಂತಾನುದಾಸ್, ನಿವೃತ್ತ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಎಂಎಸ್ ಗೋಧಾಮಣಿ ಸೇರಿದಂತೆ ಇನ್ನಿತರ ಗಣ್ಯರಿದ್ದರು.
I am really inspired to be at the Seshadripuram Educational Institute complex here. When I read the history of these institutions, they've all been made not for making money, but for education with value and of generating students of high caliber, which is also evident from all their alumni. If you look, such great individuals have come out of this institution. And the establishment itself is from two ladies who have, what should I say, connection with Sir M. Visvesvaraya. So obviously, this institution is a wonderful institution, and it's my privilege to be here, to be inaugurating this postgraduate courses or postgraduate program in biotechnology and biochemistry.
ನನ್ನ ಅನುಮಾನದಲ್ಲಿ ಇಲ್ಲಿ ಬಂದಿರೋದೇ ನನಗೆ ಒಂದು ಭಾಗ್ಯ ಎಂದು ಒಂದು ಆಪರ್ಚುನಿಟಿ ಸಿಕ್ಕಿದೆ ಅಂತ. ಅದು ಆಯುಷ್ ನಾನು ಇವರಿಗೆ ನನ್ನ ಹೃದಯಪೂರ್ವವಾಗಿ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಧನ್ಯವಾದ.
ಈ ಕೊಟ್ಟಿದ್ದಾರಲ್ಲ ಇದು ಆ ಶೇಷಾದ್ರಿಪುರಂ ಕಾಲೇಜಿನ ಬಗ್ಗೆ ತುಂಬ ಗೊತ್ತಿದೆ ನಮಗೆ. ಆದರೆ ಪರ್ಸನಲ್ಲಾಗಿ ಬಂದು ಇಲ್ಲಿ ಒಂದು ಮಾತಾಡೋದು ಅಂತ ಒಂದು ಹೆಮ್ಮೆ.
Thank you sir.
Seshadripuram ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇವತ್ತು ನಮ್ಮ ಸ್ನಾತಕೋತ್ತರ ಕೋರ್ಸ್ ಆದಂಥ ಮಾಸ್ಟರ್ ಆಫ್ ಸೈನ್ಸ್ ಬಯೋಟೆಕ್ನಾಲಜಿ ಈ ಒಂದು ಪ್ರೋಗ್ರಾಮನ್ನು ಉದ್ಘಾಟನೆ ಮಾಡಲಿಕ್ಕಾಗಿ ವಿಜ್ಞಾನ ರತ್ನ ಪ್ರೊಫೆಸರ್ ಜಿ ಪದ್ಮನಾಭನ್ರವರು ಬಂದಿದ್ದಾರೆ. ಅವರು ಈ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸೇವೆಯನ್ನು ಸಲ್ಲಿಸಿ ವಿಶ್ವವಿಖ್ಯಾತರಾಗಿದ್ದಾರೆ. ಅವರು ಮಾಡಿರುವಂಥ ಮಲೇರಿಯಾ ಕಾಯಿಲೆ ಸಂಬಂಧವಾದಂಥ ಸಂಶೋಧನೆಗೆ ಅವರು ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಪಡ್ಕೊಂಡಿದ್ದಾರೆ. ನಮ್ಮ ದೇಶದ ಮೊದಲ ವಿಜ್ಞಾನ ರತ್ನ ಪ್ರಶಸ್ತಿ ಪುರಸ್ಕೃತರು. ಇಂಥ ಒಬ್ಬ ಹಿರಿಯ ಸಾಧಕರು ನಮಗೆ ಬಂದು ಮಕ್ಕಳಿಗೆಲ್ಲ ಆಶೀರ್ವಾದ ಮಾಡಿ ಇವತ್ತು ಈ ಒಂದು MSc ಕೋರ್ಸನ್ನು ಉದ್ಘಾಟನೆ ಮಾಡಲಿಕ್ಕಾಗಿ ಬಂದಿರತಕ್ಕಂಥದ್ದು ನಮ್ಮ ಸಂಸ್ಥೆಗೆ ಒಂದು ದೊಡ್ಡ ಗೌರವ ಅಂಥೇಳಿ ನಾನು ಭಾವಿಸ್ತೇನೆ. ಹಾಗೂ ನಾವು ಈ ವಿಜ್ಞಾನವನ್ನು ಹೆಚ್ಚೆಚ್ಚು ಪ್ರೋತ್ಸಾಹಿಸಬೇಕಾಗಿದೆ. ಯಾಕೆಂದರೆ ಅದರಲ್ಲೂ ಕೂಡ ಬೇಸಿಕ್ ಸೈನ್ಸ್ ರಿಸರ್ಚ್ ಬಗ್ಗೆ ನಮ್ಮಂಥ ಶಿಕ್ಷಣ ಸಂಸ್ಥೆಗಳು ಇದರ ಬಗ್ಗೆ ಒಂದು ಒತ್ತನ್ನು ಕೊಟ್ಟು ನಾವು ಮಾಡಬೇಕಾಗಿದೆ. ದುರಂತ ಅಂತ ಹೇಳಿದರೆ ಎಲ್ಲ ಕಡೆ ಬರೀ ಹಣ ಸಂಪಾದನೆ ಮಾಡುವಂಥ ಕೋರ್ಸ್ಗಳನ್ನೇ ನಡೆಸುವಂಥ ಈ ಸಂದರ್ಭದಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆ ಯಲಹಂಕದಲ್ಲಿ ಭಾಳ ಒಳ್ಳೆಯ ಕೆಲಸ ಮಾಡ್ತಿದೆ. ವಿದ್ಯಾರ್ಥಿಗಳ ಪ್ರತಿಕ್ರಿಯೆ ಕೂಡ ಚೆನ್ನಾಗಿದೆ. ಎಲ್ಲ ಕೋರ್ಸಸ್ಗೂ ಸಂಪೂರ್ಣವಾಗಿ ವಿದ್ಯಾರ್ಥಿಗಳು ಫಿಲಪ್ ಆಗ್ತಾ ಇರುವಂಥದ್ದು ನಮಗೆಲ್ಲ ಒಂದು ಸಮಾಧಾನವನ್ನು ತಂದಿದೆ.
ಇವತ್ತಿನ ದಿನ ಅಂದರೆ ನವೆಂಬರ್ 14, 2025ನೇ ಇಸ್ವಿಯಂದು MSc biotechnology ಪ್ರೋಗ್ರಾಮನ್ನು ಪ್ರಾರಂಭ ಮಾಡಿದ್ದೇವೆ. ಈ ಪ್ರೋಗ್ರಾಮ್ ಉದ್ಘಾಟನೆಗಾಗಿ ನಿವೃತ್ತ ಡೈರೆಕ್ಟರ್ ಆಗಿರತಕ್ಕಂಥ ನಮ್ಮ ಭಾರತದ ಹೆಮ್ಮೆಯ ಸಂಸ್ಥೆಯಾದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಸೈನ್ಸಿನ ಡೈರೆಕ್ಟರ್ ಆಗಿರತಕ್ಕಂಥ ಪದ್ಮನಾಭನ್ ಅವರು ಬಂದು ಇನಾಗ್ರೇಟ್ ಮಾಡಿರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಿಕ್ಷಣ ದತ್ತಿಯ ಕಾರ್ಯದರ್ಶಿಗಳಾಗಿರತಕ್ಕಂಥ ನಾಡೋಜ ಡಾಕ್ಟರ್ ಉಡೆ ಪಿ ಕೃಷ್ಣನವರು, WD Ashok sir, professor Godamani madam, professor Vivekananda sir ಎಲ್ಲರೂ ಉಪಸ್ಥಿತರಿದ್ದರು. ಈ MSc ಪ್ರೋಗ್ರಾಮನ್ನು ಮುಖ್ಯ ಮೂಲ ಉದ್ದೇಶ ಒಂದೇ, ಇವತ್ತಿನ ಇಂದಿನ ಕಾಲದಲ್ಲಿ ವಿಜ್ಞಾನ ವಿಷಯದ ಬಗ್ಗೆ ಯುವಕರು ಅತಿ ಕಡಿಮೆ ಗಮನವನ್ನು ಹರಿಸ್ತಾ ಇದ್ದಾರೆ. ಹೆಚ್ಚು ಯುವಕರನ್ನು ಸೆಳೆಯುವ ಒಂದು ಉದ್ದೇಶದಿಂದ ಮತ್ತು ಯುವಕರಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಮೂಡಿಸುವ ಉದ್ದೇಶದಿಂದ ಮತ್ತು ಯುವಕರು ಸಂಶೋಧನೆಯಲ್ಲಿ ಅತಿ ಹೆಚ್ಚು ತೊಡಗಿ ಮುಂದೆ ಈ ಭಾರತವನ್ನು ಬಲಿಷ್ಠವಾಗಿ ಕಟ್ಟಬೇಕು ಅನ್ನೋ ಉದ್ದೇಶದಿಂದ ಮತ್ತು ಈ ಪ್ರಾಯೋಗಿಕ ಅಧ್ಯಯನಗಳನ್ನು ಮಾಡೋದರಿಂದ ಅವರು ಅನೇಕ ವಿಷಯಗಳನ್ನು ತಿಳಿದುಕೊಂಡು ಅನೇಕ ಹೊಸ ಅಂಶಗಳನ್ನು, ಹೊಸ ವಿಷಯಗಳನ್ನು ಜಗತ್ತಿಗೆ ಕೊಡೋ ಉದ್ದೇಶದಿಂದ ಈ ಒಂದು MScಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಇದರ ಜೊತೆಗೆ ಮುಂದಿನ ನಮ್ಮ ಆಶಯ ಈ MSc science ಮಾಡೋದ್ರ ಜೊತೆಗೆ ಮುಂದೆ ನಾವು ಡಾಕ್ಟರ್ ಪ್ರೋಗ್ರಾಮ್ಗಳನ್ನು ಮಾಡಬೇಕು. ಅನೇಕ ವಿಷಯಗಳ ಬಗ್ಗೆ ಸಂಶೋಧನೆಯನ್ನು ವಿದ್ಯಾರ್ಥಿಗಳು ಮಾಡಿ ಈ ಪ್ರಪಂಚಕ್ಕೆ, ಭಾರತಕ್ಕೆ ಕೊಡಬೇಕು ಅನ್ನೋದೊಂದೇ ಉದ್ದೇಶದಿಂದ ನಮ್ಮ ಸಂಸ್ಥೆ ಮಾಡ್ತಾ ಇದೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಮತ್ತು ನಮ್ಮ ಸಂಸ್ಥೆಯ ಶಿಕ್ಷಣ ದತ್ತಿಯ ರೂವಾರಿಗಳಾಗಿರತಕ್ಕಂಥ ಡಾಕ್ಟರ್ ಉಡೆ ಪಿ ಕೃಷ್ಣನವರ ಒಂದು ಸಂಪೂರ್ಣ ಸಹಕಾರ ಮತ್ತು ಎಲ್ಲ ಪದಾಧಿಕಾರಿಗಳ ಸಹಕಾರ ನಾವು ಇವತ್ತಿನ ದಿನ ಈ ಕೋರ್ಸನ್ನು ಪ್ರಾರಂಭ ಮಾಡೋದಕ್ಕೆ ಸಾಧ್ಯ ಆಯಿತು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೇನೆ. ನಾನು ಪ್ರಾಂಶುಪಾಲರು, ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜು, ಯಲಹಂಕ.
ಏನಾಗುತ್ತಿದೆ ಅಂತಂದರೆ, ನಮ್ಮಲ್ಲಿ ಈ ಪ್ರಯೋಗಾಲಯಗಳ ಒಂದು ಕೊರತೆ ಇರುವುದರಿಂದ ಈ ಒಂದು ಹುಡುಗರ ಮನಸ್ತತ್ವ ಏನಾಗುತ್ತೆ, ಆ ಒಂದು ತಂತ್ರಜ್ಞಾನದ ಕಡೆಗೇ ಒಲವು ಮೂಡಿಸುವಂಥದ್ದಾಗುತ್ತೆ. ಆದರೆ ಇದನ್ನು ಅರಿತು ಶೇಷಾದ್ರಿಪುರಂ ಕಾಲೇಜ್ ಸಂಸ್ಥೆಯು ಬಹಳ ಒತ್ತು ಕೊಟ್ಟು ಇಂತಹ ಒಂದು ಪ್ರಯೋಗಾಲಯಗಳು ಯಾಕೆ ಮಾಡಬಾರ್ದು, ಅದನ್ನು ಮಾಡಿದಾಗ ಹುಡುಗರಿಗೆ ಒಂದು ಮಾರ್ಗದರ್ಶನವಾಗಲಿ ಅನ್ನೋದನ್ನು. ಹೀಗಾಗಿ ಬಹಳ ಇಲ್ಲಿ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಬಂದು ಅಡ್ಮಿಷನ್ಸ್ ತಗೊಂಡು ಅಧ್ಯಯನ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಅದರಲ್ಲೂ ಮಾಲಿಕ್ಯುಲಾರ್ ಬಯಾಲಜಿ ಮತ್ತು ಜನ್ಯ ಶಾಸ್ತ್ರ ಇಂಜಿನಿಯರಿಂಗು ಮತ್ತು ಪ್ರೋಟೀನ್ ವಿಶ್ಲೇಷಣೆ ಮತ್ತು ಎಂಜೈಮ್ ತಂತ್ರಜ್ಞಾನ ಮುಂತಾದ್ದಕ್ಕೆಲ್ಲನೂ ಈ ಕ್ಷೇತ್ರಗಳಲ್ಲಿ ವಿದ್ಯಾರ್ಥಿಗಳಿಗೆ ಇಲ್ಲಿ ನೇರ ಅನುಭವ ಪಡೆಯಲು ಸಾಧ್ಯತೆ ಇದೆ ಅನ್ನೋದನ್ನು ನಾನು ಹೇಳಬಯಸುತ್ತೇನೆ. ಅತ್ಯಾಧುನಿಕ ಜೈವ ತಂತ್ರಜ್ಞಾನ ಮತ್ತು ಜೈವ ರಸಾಯನಶಾಸ್ತ್ರದ ಪ್ರಯೋಗಾಲಯಗಳನ್ನು ಉದ್ಘಾಟಿಸಿದೆ. ಅದರಲ್ಲೂ ನಮ್ಮ ಭಾರತೀಯ ವಿಜ್ಞಾನ ಸಂಸ್ಥೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಅದರ ಡೈರೆಕ್ಟರ್ ಆಗಿರತಕ್ಕಂತಹ ಮುಂಚಿನ ಎಕ್ಸ್ ಡೈರೆಕ್ಟರ್ ಆಗಿರತಕ್ಕಂಥ ಪದ್ಮನಾಭನವರು ಬಂದು ಭಾಳ ಶ್ಲಾಘಿಸಿ ಆ ಒಂದು ಪ್ರಯೋಗಾಲಯವನ್ನು ಉದ್ಘಾಟನೆ ಮಾಡಿ ಬಹಳ ಹುಡುಗರಿಗೆ ಉತ್ತೇಜನ ಕೊಟ್ಟಿದ್ದಾರೆ. ಮತ್ತು ಈ ಪ್ರಯೋಗಗಳು ಮತ್ತು ಪ್ರಯೋಗಾಲಯಗಳಲ್ಲಿ ಮಾಡುವ ಈ ಒಂದು ವ್ಯವಸ್ಥೆ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಅಧ್ಯಯನ ಹಾಗೂ ಸಂಶೋಧನೆ ಮತ್ತು ನವೀನ ಆವಿಷ್ಕಾರಗಳ ಅವಕಾಶಗಳನ್ನು ಒದಗಿಸುತ್ತವೆ. ಇದನ್ನು ನಾನು ಹೇಳಬಯಸುತ್ತೇನೆ.
And Had been requesting since last 20 years of establishment of BSc to introduce this master's program. So we are lucky enough on this Children's Day, 14th of November 2025, we are sitting together or for this August gathering to introduce this. This biotechnology will introduce NIF ranking, enhance Biotechnology Skill Development Center, Research Center in association with the DBT, DST, CSIR and so many national and international bodies, which will help our Seshadripuram to be on the afloat in the international arena. Master of Science in Biotechnology from this academic year 2025-2026 is the only college at Seshadripuram in the Central and North Bangalore, affiliated to Bangalore City University.
ಬಹಳ ಬೇಕಾಗಿರುವಂತಹ ಸಬ್ಜೆಕ್ಟು MSc. ಎಲ್ಲ ಕಡೆಯೂ ಇದನ್ನು ಕ್ಲೋಸ್ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಅದಕ್ಕೆ ಈ ಪ್ರಯೋಗಗಳನ್ನು ಮಾಡಿದಾಗ ಈ ಐಟಿಗಳಲ್ಲಿ ಸಿಗುವಷ್ಟು ಫಾಸ್ಟಾಗಿ ರಿಸಲ್ಟ್ ಸಿಕ್ಕಲ್ಲ. ಎಲ್ಲ ಕಂಟಾಮಿನೇಟ್ ಆಗಿಬಿಡುತ್ತೆ. ಆಮೇಲೆ ತಿರ್ಗಾ ಸ್ಟಾರ್ಟ್ ಮಾಡಬೇಕು, ತಿರ್ಗಾ ಇದು ಮಾಡಬೇಕು. ಹಾಗಾಗಿ ಸ್ವಲ್ಪ ಜಾಬ್ ಫೆಸಿಲಿಟೀಸು ಸ್ವಲ್ಪ ಕಮ್ಮಿ ಆಗಿರೋದ್ರಿಂದ ಮಕ್ಕಳು ಅದನ್ನು ತೊಗೊಳೋದಕ್ಕೆ ಹೆದರ್ತಾ ಇದ್ದಾರೆ. First point. And second point, ಮುಖ್ಯವಾಗಿ ಏನಂತಂದರೆ ಈಸಿ ಗೋಯಿಂಗ್ ಇರಬೇಕು ಮಕ್ಕಳಿಗೆ. ಅವ್ರಿಗೆ ಸೈನ್ಸ್ ಅಂತ ಹೇಳಿದ್ರೆ ಪ್ರಾಕ್ಟಿಕಲ್ಸು, ರೆಕಾರ್ಡು ಎಲ್ಲ ಮಾಡಬೇಕು, ಎಕ್ಸಾಮಿನೇಷನ್ ಎಲ್ಲ ಇದು ಮಾಡಬೇಕು, ಎಲ್ಲರಿಗೂ ಈಸಿಯಾಗಿ ಹೊರ್ಟೋಗ್ಬಿಡ್ಬೇಕು. ಈಸಿ ಗೋಯಿಂಗ್ ಬೇಕಾಗಿರೋದ್ರಿಂದ ಈ ಕಷ್ಟಕರವಾದ, ಸ್ಪೆಷಲಿ ಬಯೋಟೆಕ್ನಾಲಜಿ ತುಂಬ ಕಷ್ಟಕರವಾದ ಸೈನ್ಸ್ ಸಬ್ಜೆಕ್ಟ್ ಇದು. ಅದನ್ನು ಮಾಡಿ ಅದನ್ನು ಈ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಸ್ಟಾರ್ಟ್ ಮಾಡಿರೋದು ನನಗೆ ಬಹಳ ಸಂತೋಷ ಆಗಿದೆ. ನಾನು ಅಲ್ಲಿನ ಉಡುಪೆ ಕೃಷ್ಣ ಅವರಿಗೆ ಯಾವಾಗಲೂ ಹೇಳ್ತಾ ಇದ್ದೆ, ಸರ್ ಬಯೋಟೆಕ್ನಾಲಜಿ ಸ್ಟಾರ್ಟ್ ಮಾಡಿ MSc ಅಂತ ಹೇಳಿ. ಹಾಗಾಗಿ ಸರ್ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಇಲ್ಲಿಗೆ ಈ ಕಾಲೇಜಿಗೆ ಬೇಕಾದಷ್ಟು ಸತಿ ಎಕ್ಸಾಮಿನರ್ ಆಗಿ ಎಲ್ಲ ಬಂದಿದ್ದೀನಿ ಬಯೋಟೆಕ್ನಾಲಜಿ ಇದಕ್ಕೆ. ನಾನು ಎಂಡೋಮೆಂಟು ಸಹ ಇಟ್ಟಿದ್ದೀನಿ ಬಯೋಟೆಕ್ನಾಲಜಿ ಮಕ್ಕಳನ್ನ ಮೋಟಿವೇಟ್ ಮಾಡೋದಕ್ಕೆ ಅಂತ. ಹಾಗಾಗಿ ಈ ಕಾಲೇಜಿನಲ್ಲಿ ಚೆನ್ನಾಗಿ ಬಯೋಟೆಕ್ನಾಲಜಿ ಮುಂದುವರೆದು ರಿಸರ್ಚ್ ಸೆಂಟರು ಓಪನ್ ಆಗಲಿ ಅಂತ ಕೇಳ್ಕೊತೀನಿ.
ಜೈವಿಕ
ಏನು ಇದು ಮಾಡೋಕ್ಕಾಗಲ್ಲ, BT ಬೇಕೇ ಬೇಕು. ಯಾಕೆ ಅಂತ ಹೇಳಿದ್ರೆ ವ್ಯಾಕ್ಸಿನ್ಸು, ಆಂಟಿಬಯೋಟಿಕ್ಸು ಎಲ್ಲನೂ ಕಂಡುಹಿಡಿಯೋದು ಮತ್ತು ಜೆನೆಟಿಕ್ ಡಿಸಾರ್ಡರ್ಸ್ನ they have to identify and they have to give, I mean, ಡ್ರಗ್ಸ್ನ ಕೊಡೋದು ಎಲ್ಲನೂ ತುಂಬ ಮುಖ್ಯ ಇದೆ. ಹಾಗಾಗಿ ಬಯೋಟೆಕ್ನಾಲಜಿ, ಜೈವಿಕ ತಂತ್ರಜ್ಞಾನ ಬಹಳ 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 ಮುಖ್ಯ ಪ್ರೆಸೆಂಟ್ ಸಿನ್ಯಾರಿಯೋನಲ್ಲಿ. ಅದನ್ನು ಎಲ್ಲರೂ ತಿಳ್ಕೊಂಡು ಎಲ್ಲ ಕಾಲೇಜಿನವರು ಸ್ಟಾರ್ಟ್ ಮಾಡಿ ಅದನ್ನು ಮುಂದುವರಿಸಿದ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಪ್ರೊಫೆಸರ್ KN Godamani ಅಂತ ಹೇಳಿ, ಮಹಾರಾಣಿ ಸೈನ್ಸ್ ಕಾಲೇಜಿಂದ ಬಯೋಟೆಕ್ನಾಲಜಿ ಪ್ರೊಫೆಸರ್ ಆಗಿ ರಿಟೈರ್ಡ್ ಆಗಿದ್ದೀನಿ.
ಧನ್ಯವಾದಗಳು.
ಧನ್ಯವಾದ.